ಬಾಂಬ್ ರೆಡಿನಾ?
ಅಯ್ಯೋ, ಹಿಂದೆನೆ ಬರ್ತಾ ಇದೆ. ಅಯ್ಯೋ, ಕಚ್ಚಿದ್ರೆ ಹತ್ತಾರು ಇಂಜೆಕ್ಷನ್ ಓಡೋಗ್ಬೇಕು.
ಹೇಗ್ ಬಂದ್ರಿ ಸರ್? ಡೈರೆಕ್ಟರ್ ನನಗ್ ಬೈತಾರೆ ಸರ್.
ನಾನಿಲ್ದೇನೆ ಬಾಂಬ್ ಬ್ಲಾಸ್ಟ್ ಆಗ್ಬಿಡತ್ತಾ?
ಇದೇನೇ ಬ್ಯಾಕಲ್ಲೇ ಬರ್ತಾ ಇದೆ, ಬ್ಯಾಕ್ ಕಟ್ಬಿಡುತ್ತೆ. ಅಯ್ಯೋ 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 ಅಯ್ಯೋ, ಹತ್ರ ಬಂತು ಬಂತು. ಅಯ್ಯೋ.
ಹೀರೋನ ಬಂದಿಲ್ಲ.
ಯಾವನವನು?
ಇದೇನೇ ಬಲಗಾಲಿಟ್ಟು ಒಳಗ್ ಬಂದ್ರೆ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ. ಆ ಬಾಂಬ್ ಅವನ್ ಬೇರೆ ನನ್ ಮುಖ ನೋಡ್ಬಿಟ್ಟ, ಕತೆ ಹೇಳಕ್ಕಾಗಲ್ಲ. ಗೆಟಪ್ ಚೇಂಜ್ ಮಾಡ್ಲೇಬೇಕು.
ನಾನಿಲ್ದೇನೆ ಡೂಪ್ ಆಗ್ತಾ ಇದ್ರ?
ಅಲ್ಲಿ ಸರ್.
ನಾನು ಈ ಫಿಲ್ಮ್ ಮಾಡಲ್ಲ.
ಸರ್, ನಿಮ್ಮನ್ನ ನೋಡಕ್ಕೆ ಯಾವ್ದೋ ಸ್ವಾಮಿಗಳು ಬಂದವ್ರೆ.
ಮಠದ ಸ್ವಾಮಿಗಳು ನಮ್ಗೆ ಆಗ್ ಬರಲ್ಲ, ಆಗಲ್ಲ ಅಂತ ಹೇಳೋ.
ಇದೇನ್ ಸರ್ ಹಿಂಗನ್ಬಿಟ್ರಿ? ವಿಧಾನಸೌಧ ಮುಂದೆ ಅಲ್ಲಿ ಇಲ್ಲಿ ಮಾಟ ಮಂತ್ರ ಎಲ್ಲ ಮಾಡ್ತಾವ್ರೆ. ಫಸ್ಟೇ ನಿಮ್ ಟೈಮ್ ಬೇರೆ ಸರಿ ಇಲ್ಲ. ಸರಿ ಬಿಡಿ ಸರ್, ಹೋಗಕ್ಕೆ ಹೇಳ್ಬಿಡ್ತೀನಿ.
ಯಾಕೋ ಎದುರಿಸ್ತಿದ್ಯಾ? ಕರ್ಸು.
ಸ್ವಾಮಿಗಳೇ.
ಓಂ ನಮಃ ಶಿವಾಯ. ಇದೋ ಬಂದೆ, ನಮಸ್ಕಾರ. ಅರೆ ಡೈರೆಕ್ಟರ್ಗಳು ಸೆನ್ಸಾರ್ ಆಫೀಸರ್ ನೋಡಿ ಸಿಗರೇಟ್ ಬಿಸಾಕೋತಾರ, ಬಿಸಾಕ್ತಾ ಇದ್ದೀರಾ, ನೋ ಪ್ರಾಬ್ಲಮ್, ಆರಾಮಾಗಿ ಸೇರಿ. ಅರೆ ಲಂಗ್ ಕ್ಯಾನ್ಸರ್ ಬರುತ್ತೆ, ಇದ್ದಿದ್ದಂಗೆ ಹೇಳ್ದೆ, ಬೇಜಾರ್ ಮಾಡ್ಕೊ. ಏ ಡೈರೆಕ್ಟರ್ ಆಗೋರು ಹಿಂಗ್ ಬೀಳ್ಬಾರ್ದು, ಎದೊಳಪ್ಪ.
ಆಶೀರ್ವಾದ ಮಾಡಿ ಸ್ವಾಮಿ.
ಈಗ ವಿಷಯಕ್ಕೆ ಬರೋಣ. ನಾನೊಂದು ಜನಪ್ರಿಯ ಮ್ಯಾಗಝೈನ್ಗೆ ಕತೆ ಬರೆಯುವಂತ ರೈಟ್ರು.
ಏಯ್, ಈ ಸ್ವಾಮೀಜಿ ಅಲ್ಲ ರೈಟ್ರು.
ಏನ್ ಸರ್, ಯಾಕೆ ಸರ್?
ಏ ಮೈಲಾರ್ ಜೋಗಯ್ಯ, ಒಳ್ಳೆ ಕಾಟ ಆಯ್ತಲ್ಲ ನಿಂದು.
Sorry sir, sorry sir.
ಅಯ್ಯೋ, ದಯವಿಟ್ಟು ಕೋಪ ಮಾಡ್ಕೊಬಿಡಿ ಸರ್, ತಾಳ್ಮೆಯಿಂದ ಕೂತ್ಕೊಳ್ಳಿ ಸರ್. ಒಂದ್ ನಿಮಿಷ ಸರ್, ನೀನ್ ಹಂಗೆ ನಿಂತ್ಕೊಳ್ಳಪ್ಪ ಸರ್. ಇದು ಬೇರೆ ಸರ್, ಹೇಳ ಸರ್.
ಬೇಡ ಅಂದ್ರೆ ಬಿಡ್ತೀಯಾ? ಹೊಗಳು.
ಬಿಡಲ್ಲ ಸರ್. ಸರ್, ನಾನ್ ಮಾಡಿಟ್ಟಿರೋ ಕತೆ ಕನ್ನಡ ಇಂಡಸ್ಟ್ರಿಲೇ ಬಂದಿಲ್ಲ ಸರ್. ಬೇಕಾದ್ರೆ ರಾಯಲ್ ಚಾಲೆಂಜ್ ತಗೋತೀನಿ ಸರ್.
ಇದು ತೆಲುಗು, ತಮಿಳು, ಹಿಂದಿಲ್ ಬಂದಿರ್ಬೋದಲ್ವಾ?
ಹಂಗಾರೆ ಸೇಫ್ಟಿ ಚಾಲೆಂಜ್ ವಾಪಸ್ ತಗೋತೀನಿ ಸರ್. ಸರ್, ನಂದೊಂದು beautiful crime story.
Crime story?
ಅಯ್ಯೋ, spelling mistake, love story sir.
Love story ಹೇಳೋದ್ರಲ್ಲಿ ಏನಾದ್ರೂ ಎಡವಟ್ಟಾದ್ರೆ ಕ್ರೈಮ್ ಸ್ಟೋರಿ ಆಗ್ಬಿಡುತ್ತೆ, ಗೊತ್ತಿರ್ಲಿ.
ಹಂಗಲ್ಲ ಸರ್.
ಸರ್, ನಿಮ್ ಸ್ಟೋರಿ ಎಂಡ್ ಆಗೋಯ್ತು ಸರ್.
ಏನಾಯ್ತು?
ಆಟನೇ ಕೊಡ್ತಾ ಇಲ್ಲ, ಒಕ್ಕೂಟಕ್ಕೆ ಕಂಪ್ಲೇಂಟ್ ಕೊಡ್ತೀನಿ
ಯೋ, ಬಾಟ ಅಂತ ಕಾಟ ಕೊಡ್ಬೇಡ, ನಾನು ಕತೆ ಹೇಳ್ತಾ ಇದ್ದೀನಿ. ಹತ್ರ ಏನ್ ಕೀಳಕ್ ಬಂದಪ್ಪ? ಈಸಿ ಅಂತ ಕಿತ್ಬಿಟ್ಟ, ತಗೋ ಇದ್ದು ಕಿತ್ಕೊ.
ಅಯ್ಯೋ, ಡೂಪ್ಲಿಕೇಟ್ ನನ್ ಮಗ ಸರ್.
ಏ ಕಳ್ಮಂಜ, ನೀನಾ ಮುಂಚೆನೆ ಒಂದ್ಸಲ ಬಂದು ತಲೆ ತಿಂದಿದ್ದೆ.
ಸರ್. ಇವನಿಂದ ಶೂಟಿಂಗ್ ನಿಂತಿರೋ ಸರ್.
ಏಯ್, ಇವನ್ಗೆ ಬಟ್ಟೆ ಕೊಟ್ಟಿಲ್ವಂತೆ, ನಮ್ ಕತೆ ನೋಡೋದು.
ಓಕೆ ಸರ್, ಅದು ಇಲ್ಲೇ ಬರ್ತಾನೆ ನಡಿ.
ಏ ಮಂಜ, ಹೇಳ ಮೇಲೆ.
ನಂದು ಬಂದಿಲ್ಲ, ನಾನು ಕೇಳ.
ನೀನ್ಯಾರ ಬರಕ್ ಕೇಳಿದಿಲ್ಲಿ? ಬರ್ಬೇಡ ಅಂತ ಹೇಳಿದೆ ತಾನೆ ನಿಂಗೆ. ಡೂಪ್ಲಿಕೇಟ್ ದಾಡಿ ಹಾಕೊಂಡಿರೋ ಡೂಪ್ಲಿಕೇಟ್ ಕತೆಗಾರ.
ಏನ್ ಮಾಡ್ಲಿ ಡೈರೆಕ್ಟ್, ಎಷ್ಟ್ ಕೇರ್ಕೊಂಡ್ರು ದಾಡಿ ಬರಲ್ಲ. ದಾಡಿ ಇಲ್ದಿರೋರ್ ಕತೆನ ನೀವು ಕೇಳಲ್ಲ.
ದಾಡಿ ಇಲ್ದೇ ಇರೋ ಕತೆನೂ ಕೇಳ್ತೀವಿ, ಮೀಸೆ ಇಲ್ದೇ ಇರೋ ಕತೆನೂ ಕೇಳ್ತೀವಿ, ಬುದ್ಧಿ ಇಲ್ದೇ ಇರೋ ಕತೆ ನಾವು ಕೇಳಲ್ಲ.
ಅಯ್ಯೋ, ಇದು ಆರ್ಟ್ ಫಿಲಮ್, ಬುದ್ಧಿವಂತರಿಗೆ ಮಾತ್ರ.
ನಾ ದಡ್ಡ ಬಿಟ್ಬಿಡಲ್ಲ.
ಲೋನ ಸರ್, ದಾಡಿ ಇದ್ದಾಗ ಬೆಲೆ ಕೊಟ್ರಿ, ದಾಡಿ ಕಿತ್ ಮೇಲೆ ಬೆಲೆನೇ ಕೊಡ್ತಿಲ್ಲ ಸರ್. ನಿಂದಿದ್ ಒರಿಜಿನಲ್.
ದಾಡಿ ಇಲ್ಲ ಮೀಸೆ ಇಲ್ಲ ಅಂತಲ್ಲ, ನೀ ಮಾಡಿರೋ ಕತೆ ಫೀಲ್ ಇಲ್ಲ, ಅರ್ಥ ಮಾಡ್ಕೊಳ್ಳೋ ಮಂಜು.
ಸರ್, ಒಂದ್ಸಲ ಸಮಾಧಾನವಾಗಿ ಕತೆ ಕೇಳಿ ಸರ್, ಆಮೇಲೆ ಆ ಫೀಲ್ ನ ಮರೆಯಕ್ಕೆ ಬಾರಲ್ಲ ಫುಲ್ ಟೈಟ್ ಆಗ್ಬಿಡ್ತೀರಾ sir. Sir sir please sir, ಕೇಳಿ ಸರ್, ಗ್ಯಾರಂಟಿ ಟೈಟ್ ಆಗ್ತೀರಾ ಸರ್, ಪ್ಲೀಸ್ ಸರ್.
ಒಳ್ಳೆ ಕಥೆಯೇನಾ
ಸರ್, ಇದು ಕತೆ ಅಲ್ಲ, ಜೀವನ, ಜೀವನ ಸರ್.
ಅದು? ಲಕ್ಷ್ಮಿ ಆಂಟಿ ಟಿವಿ ತೋರಿಸಿದಾರೆ, ಹೋಗಯ್ಯ.
Sir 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 please sir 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 sir.
ಇನ್ನೊಂದು ಸೊಂಟ ವೀಕಣಲ್ಲ, ಮುಟ್ಬೇಡ ಅಲ್ಲಿ.
ಹೌದು ಸರ್, ಹಾಗಾದ್ರೆ ನಿಮ್ಗೆ ಕಚ್ಗುಳಿ ಕೊಟ್ಕೊಂಡೆ ಕತೆ ಹೇಳ್ತೀನಿ ಬನ್ನಿ ಸರ್. ಮಲೆನಾಡ ತಪಲಿನಲ್ಲಿ ಜನ ಬರದೆ ಮುಚ್ಚಿರುವಂತ ಥಿಯೇಟರ್ ಇರೋ ಊರೇ ಮುದ್ದಾದ ಮುದ್ದಿನ ಗದ್ದೆ ಎಂಬ ಗ್ರಾಮ.
ಅದೇನೋ ಅದು ಸೌಂಡು?
Re recording sir.
ಅದನ್ ಮಾಡಕ್ ಮ್ಯೂಸಿಕ್ ಡೈರೆಕ್ಟರ್ ಅಂತಿರ್ತಾನೆ, ಅವನು ಕೂಡ ಮೂವತ್ತು ಲಕ್ಷ ಗೆಣಸ್ ಕೆಲ್ಸಕ.
Correct.
ಕತೆ ಮುಗ್ಸಪ್ಪ ಮೊದ್ಲು.
ಪುಟ್ಟಳ್ಳಿಲಿ ಒಂದು ದೊಡ್ಡ ಬ್ಲಂಗೋ.
ಲಂಗ್ಲೋ
ಬ್ಲಂಗೋ ಗೊತ್ತಿಲ್ವಾ ನಿಮ್ಗೆ? ದೊಡ್ಡ ಮನೆ
ಬಂಗ್ಲೆ ಬಂಗ್ಲೆ
ಲೇ ಬಂಗ್ಲೆ ಒಂದ್ ನಾಲ್ಗೆ ಒಳ್ಳಲ್ಲ ಬಿಡಿ. ಆ ದೊಡ್ಡ ಮನೆಯಲ್ಲಿ ಕಮ್ಮಿ ಕಂದಾಯ ಕಟ್ಟೋ ಚಿಕ್ಕ ಮನಸ್ಸಿನ ದೊಡ್ಡ ಜಮೀನ್ದಾರು ಕಿರ್ಚಾಡ ಕೃಷ್ಣಮೂರ್ತಿ. ಅವ್ರ ಮಗಳೇ ಇಂದ್ರ. ಎಳೇ ವಯಸ್ಸು, ಇನ್ನೂ ಬರೀ ಹತ್ತೊಂಬತ್ತೇ ವರ್ಷ.
ತೊಂಬತ್ತಾ?
ಓಹೋ, ಡೈರೆಕ್ಟರ್ ಹುಡುಗಿ ವಯಸ್ಸು ಹತ್ತೊಂಬತ್ತು ಅಂತ ಎಷ್ಟು ಸ್ಪೆಷಲ್ ಇಂಟ್ರೆಸ್ಟ್ ಬರ್ತಾ ಐತೆ.
ಏಯ್ ಮಿಚ್ಚೋಣ.
ಓಟ್ ಹಾಕೋ ಹಕ್ಕು ಬಂದ್ ಒಂದ್ ವರ್ಷ ಆಗಿದ್ರು ಇನ್ನ ಓಟೇ ಮಾಡಿಲ್ಲ. ಯಾಕಂದ್ರೆ ಇನ್ನ ಎಲೆಕ್ಷನ್ ಬಂದಿಲ್ಲ. ಅವರಪ್ಪ ಕಾಂಗ್ರೆಸ್ನವ್ರು ಇರ್ಬೇಕು, ಅದಕ್ಕೆ ಇಂದ್ರ ಅಂತ ಅವಳಿಗೆ ಹೆಸರಿಟ್ಟಿದ್ದಾರೆ. ಯಾವಾಗ್ಲೂ ನಗ್ನಗ್ತಾ ಇರ್ತಾಳೆ.
ಹ್ಮ್ ಹಾಯ್ ಅತ್ತೆ. ಹ್ಮ್, ಮಂಜು ಅಲ್ಲಿ ಅತ್ತೆ?
ಅಯ್ಯೋ ದೇವ್ರೆ, ಏನಮ್ಮ ಇದು ಹುಡುಗಾಟ? ನೀನೇನಾದ್ರೂ ನನ್ನ ಅತ್ತೆ ಅಂತ ಕರೆಯೋದು ಯಜಮಾನ್ರಿಗೆ ಗೊತ್ತಾಯ್ತು ಅಂದ್ರೆ ಅಷ್ಟೇ, ಭೂಕಂಪನೇ ಆಗೋಗುತ್ತೆ.
ಏನತ್ತೆ, ಯಾವತ್ತಿದ್ರು ನಾನೇ ನಿಮ್ ಸೊಸೆ ಆಗೊಳ್ತಾನೆ?
ಹಾಗೆಲ್ಲ ಹೇಳ್ಬಾರ್ದಮ್ಮ. ಕೆಲಸದವ್ರನ್ನ ಯಜಮಾನ್ರ ಮಕ್ಳು ಯಾವತ್ತಿದ್ರು ಹೆಸರಿಡದೆ ಕರಿಬೇಕು. ಹಾಗೆ ಕೆಲಸದವಳ ಮಗನ್ನು ಅದೇ ಸ್ಥಾನದಲ್ಲೇ ನೋಡ್ಬೇಕಮ್ಮ.
ಆ ದೊಡ್ಡ ಮನೆಯಲ್ಲಿ ಕ್ಯಾಮ್ರಾ ಹಂಗೆ ಜಗ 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 ಅಂತ ಒಳಗೋದ್ರೆ ಒಂದು ಚಿಕ್ಕ ಅಜಾರ, ಹಂಗೆ ಪ್ಯಾನ್ ಮಾಡಿದ್ರೆ ಒಂದು ದೊಡ್ಡ ಟಿವಿ. ಕಾಸಿದ್ರು ಇನ್ಸ್ಟಾಲ್ಮೆಂಟ್ ಅಲ್ಲಿ ತಗೊಂಡಿರೋ ಟಿವಿಲಿ ಯಾರು ಬರ್ತಾರೆ ಹೇಳಿ?
ಯಾರು?
ರಜನಿಕಾಂತ್ ಬರ್ತಾರೆ.
ರಜನಿಕಾಂತ್ ಟಿವಿ ಒಳಗಲ್ದೆ ನಿಮ್ ಮನೆ ಒಳಗ ಬರ್ತಾರೆ.
ಯಾಕೆ ಬರ್ಬಾರ್ದು ಸರ್? ಮೊನ್ನೆ ಪ್ರೀತಿಯಿಂದ ಕರೆದಿದ್ಕೆ ಕಲಾಸಿಪಾಳ್ಯ ಬಾರ್ಗೆ ಬಂದಿದ್ರಂತೆ, ಮನೆಗ್ ಬರಲ್ವಾ?
ಹ್ಮ್, ಮುಂದೆ
ಮುಂದೆ ಇನ್ನೇನ್ ಇಂದ್ರ ಟಿವಿ ನೋಡ್ತಾ ಇದ್ಲು. ಅವಳ ಜೊತೆ ನಾನೂ ಕೂತಿದ್ದೆ.
ನೀನ್ ಯಾಕೆ ತಿಳಿ ಮಧ್ಯದಲ್ಲಿ ಕರಿ ಕೂದ್ಲು?
ಏ, ಅವಳು ಬೆಳಗಿದ್ದು ನನ್ ಕಪ್ಪಿಗಿದ್ರು ಯೋಚನೆ ಮಾಡ್ದಂಗೆ ನನ್ನ ಲವ್ ಮಾಡ್ತಾ ಇದ್ಲು.
ನೀನ್ ಯಾರು ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿದ್ದವನು ಅನ್ನೋ.
ನನ್ನ ಎಸ್ಟೇಟಲ್ಲಿ ಬೆಳ್ದವನು. ಆ ನಮ್ಮಮ್ಮ ಕೆಲಸ ಮಾಡೋದು.
ಆಮೇಲೆ
ಟಿವಿಲಿ ರಜನಿಕಾಂತ್ನ ನೋಡ್ದೆ, ಅವಳು ನನ್ನೇ ನೋಡ್ತಾ ಕೂತಿದ್ಲು. ಯಾಕಿಂದ್ರ ಹಂಗ್ ನೋಡ್ತಾ ಇದ್ಯಾ? ನೀನ್ ಹೇಳಿದ್ಕೆ ತಾನೇ ಹೇರ್ ಸ್ಟೈಲ್ ಮಾಡ್ಸಿದ್ದು. ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ?
ಚೆನ್ನಾಗಿದೆ. ಆ, ಸ್ವಲ್ಪ ತಿರುಗು, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ತಿರುಗು. ಹಾ, ಈ ಸೈಡ್ ಇಂದ ಸೇಮ್ ರಜನಿಕಾಂತ್ ತರಾನೇ ಕಾಣಿಸ್ತಾ ಇದ್ಯಾ.
ಫ್ರಂಟಿಂದ ಹೇಳು
ಅಲ್ಲ ಕಣ, ಆ ಹುಡುಗಿಗೆ ನಿನ್ ಮೇಲೆ ಇಷ್ಟ ಇದ್ರೆ ಮುಂದುವರಿಯತ್ತಾನೆ. ಈ ಕಳ್ಮಂಜನ್ ವೇಷ ಯಾಕೆ?
ಸರ್. ನಂಬಿಕೆಗೆ ಇನ್ನೊಂದ್ ಹೆಸರೇ ಕಳ್ಮಂಜ. ನಾನು ಒಳ್ಳೆಯವನ ಕೆಟ್ಟವನ ಅನ್ನೋದು ಈ ಪಾಯಿಂಟ್ ಅಲ್ಲೇ ಗೊತ್ತಾಗೋದು. ಚಿಕ್ಕ ವಯಸ್ಸಿಂದ ಅವ್ರ ಮನೆ ಚಿಕನ್ ತಿಂದು ಬೆಳೆದವನು, ಅವ್ರ ಮನೆ ಕೋಳಿ ಮೇಲೆ ಕಣ್ಣಾಕದ್ ಯಾವ ನ್ಯಾಯ ಸರ್?
ಆಮೇಲೆ ಏನಾಯ್ತಪ್ಪ?
ಸರ್ ಅಲ್ಲೇ ಸರ್ ಟ್ವಿಸ್ಟ್ ಇರೋದು. ಆ ಕೋಳಿ ಹೋಗಿ ಈ ಮಂಜಾನ ಉಂಜನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಲು ಸರ್.
ಏನದ್ ಶಬ್ದ?
ನಿಮ್ಗೂ ಕೇಳಿಸ್ತಾ? ಕೇಳಿಸ್ಲೇಬೇಕು, ಅಷ್ಟು ಜೋರಾಗಿ ಹೊಡೆದ್ರಿ ಸರ್.
ಏ ಲೇ ಲೇ, ವರ್ಷಗಟ್ಲೆ ನಮ್ಮ ಮನೇಲಿ ಅನ್ನ ತಿಂದಿದ್ದೀರಾ, ಒಂದು ಸ್ಪೂನ್ ಉಪ್ಪುಗಾದ್ರೂ ನಿಯತ್ ಬೇಡವಾ?
ಉಪ್ಪಿನ ದ್ರೋಹ ಬಗೆಗೆ ನಾನೇ ನಮಕರಾಮಲ್ಲ, ಓಡೋಫೋನ್ ನಾಯಿ ನೀಯತ್ತು ಮನೆಯವ್ರನ್ನ ಯಾವತ್ತೂ ಕಚ್ಚಲ್ಲ. ಆಮೇಲೆ ನಾನು ಯಾವತ್ತೂ ನಿಮ್ ಮಗಳನ್ನ ಲವ್ ಮಾಡ್ತೀನಿ, ಮದ್ವೆ ಆಗ್ತೀನಿ ಅಂತ ಹೇಳೇ ಇಲ್ಲ. ನಾನು ಫ್ಯೂಚರ್ ಅಲ್ಲಿ ಯೋಗರಾಜ್ ಭಟ್ ತರ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ನಿಮ್ ಮಗಳನ್ನ ಮದ್ವೆ ಆಗಿ ನಿಮ್ ಮನೆ ಅಡ್ಗೆ ಭಟ್ಟ ಆಗಕ್ ಇಷ್ಟ ಇಲ್ಲ.
ನನ್ನ ಹತ್ರ ಹೇಳಿದಾಳಲ್ಲ.
ಏನಂತ ಅಡ್ಗೆ ಭಟ್ಟನ್ ಮಾಡ್ತೀನಿ ಅಂತನಾ?
ಏಯ್! ನಿನ್ ಜೊತೆಲಿ ಮದುವೆ ಮಾಡದೇ ಇದ್ರೆ ನೇಣ್ ಹಾಕೊಂಡ್ ಸತ್ತೋಗ್ತೀನಿ ಅಂತ ಹೆದರ್ಸ್ತಾ ಇದ್ದಾಳೆ.
ನಾನೇನ್ ಮಾಡ್ಲಿ ಯಜಮಾನ್ರೆ, ಅವಳು ಚೆಲುವಿನ ಚಿತ್ತಾರ ಪಿಕ್ಚರ್ನ ಐದಾರು ಸಲ ನೋಡಿ ಲವ್ ಮಾಡಕ್ ಶುರು ಮಾಡಿದ್ಲು. ಅದ್ ನನ್ ತಪ್ಪ ಹೇಳಿ?
ಅವಳು ನಿನ್ನಂತ ಅಯೋಗ್ಯನ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರೆ ನಾನು ಜೈಲ್ಗೆ ಹೋಗ್ಬೇಕಾಗತ್ತೆ.
ಯಾಕೆ ಯಜಮಾನ್ರೆ?
ನಿನ್ನನ್ ಕೊಲೆ ಮಾಡ್ತೀನಲ್ಲ ಆ ಪಾಪಕ್ಕೆ.
ಹಂಗಾದ್ರೆ ಯಾವ್ದಾರ ಕೆರೆಗೆ ಬಿದ್ದು ಸೂಸೈಡ್ ಮಾಡ್ಕೋತೀನಿ.
ಅದೇ ಕೆರೆಗೆ ಹಾರ್ಕೊಂಡು ಅವಳು ಸೂಸೈಡ್ ಮಾಡ್ಕೋತಾಳೆ.
ಯಾವ ಲವ್ ಸ್ಟೋರಿಲಿ ಯಾವ ಹೀರೋನು ತ್ಯಾಗ ಮಾಡ್ದಿರೋಷ್ಟು ನಾನು ತ್ಯಾಗ ಮಾಡಿದ್ರು ನಿಮಗ್ ಸಮಾಧಾನ ಆಗ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ.
ಮೋಸ ಮಾಡ್ಬೇಕು, ಮೋಸ ಮಾಡ್ಬೇಕು. ಲವ್ ಲೆಟರ್ ಬರಿ.
ಯಾರ್ಗೆ?
ನನ್ನ ಮಗಳಿಗೆ ನಿನ್ನ
ಪ್ರಪಂಚದಲ್ಲಿ ಮಗಳಿಗೆ ಲವ್ ಲೆಟರ್ ಬರ್ತಾರೆ ಫಸ್ಟ್ ಅಂದ್ರೆ ನೀವೇನೆ.
ನನ್ನ ಮಗಳಿಗೆ ನಿನ್ನ ಮೇಲೆ ದ್ವೇಷ ಬರ್ಬೇಕು. ನೀನು ಒಂದ್ ಹುಡುಗಿನ ಡೀಪ್ ಆಗಿ ಪ್ರೀತಿಸ್ತಾ ಇದ್ಯಾ ಅಂತ ಬರಿ. ಅದನ್ನ ಅವಳು ನಂಬೇಕು.
ನಮ್ತಳ ಏನ್ ಕತೆನಾ?
ನಂಬ ಹಾಗ ಬರಿ. ಏ ಕಥೆ ಸಿನಿಮಾಲ್ ಬರ್ಕೋ, ಇಲ್ಲಿ ಲವ್ ಲೆಟರ್ ಬರಿ.
ಯಜಮಾನ್ರೆ, ನಾನು ಲೆಟರ್ ರೈಟರ್ ಅಲ್ಲ, ಸ್ಟೋರಿ ರೈಟ್ರು.
ಏ ಕುತ್ಕ. ಅನ್ನ ನೀರು ಬಟ್ಟೆ ಕೊಟ್ಟು ಸಾಕಿರೋ ಯಜಮಾನ ನಗ್ತಿರ್ಬೇಕು ಅಂದ್ರೆ ನೀನ್ ಪತ್ರ ಬರೀತ್ಯ, ಇಲ್ದೇ ಇದ್ರೆ
ಓ ಯಜಮಾನ್ರೆ, ಲೆಟರ್ ಬರೆಯೋದ್ ಬದಲು ವಾಯ್ಸ್ ಮಾಡ್ಕೊಂಡು ಫೋನಲ್ಲಿ ಹೇಳ್ಬಿಡ್ತೀನಿ ಕೊಡಿ.
ಅದು ನೆಕ್ಸ್ಟ್ ಸ್ಟೆಪ್. ಪ್ರೂಫ್ ಇರ್ಲಿ ಅಂತ ನಾನು ನಿನ್ನ ಹ್ಯಾಂಡ್ ರೈಟಿಂಗ್ ಅಲ್ಲೇ ಲವ್ ಲೆಟರ್ ಬರ್ಸ್ತಾ ಇದ್ದೀನಿ.
ಏನಂತ ಬರಿಬೇಕು ನೀವೇ ಹೇಳಿ.
ಒಂದು ಲವ್ ಲೆಟರ್ ಬರೆಯಕ್ ಗೊತ್ತಿಲ್ದಿರೋ ನಾ ಯಾವ ಸೀಮೆ ರೈಟ್ರಯ್ಯ? ರೈಟ್ರ್ ಅಂತೆ ರೈಟ್ರು. ಶುರು ಹಚ್ಕೋ.
ಏನಂತ?
ನನ್ನ ಪ್ರೀತಿಯ
ನನ್ನ ಪ್ರೀತಿಯ ಇಂದಿರಾ.
ನಿನ್ನ ನನ್ನ ಮಗಳ ಹೆಸರು ಬಿಟ್ರೆ ಬೇರೆ ಯಾವ ಹುಡುಗಿ ಹೆಸರು ಗೊತ್ತಿಲ್ವಾ ನಿಂಗೆ?
ನಮ್ ತಾಯಿಣೆಗೂ ಗೊತ್ತಿಲ್ಲ, ಯಾರ್ದಾರು ನೀವೇ ಹೇಳಿ.
ಕಿರಣ, ಪ್ರಿಯಾ, ಚಂದ್ರಿಕಾ, ರಕ್ಷಿತಾ.
ಅದು ಹುಡುಗನ ಹೆಸರು, ಅದು ಉಪ್ಪಿನಕಾಯಿ ಹೆಸರು, ಅದು ಸೋಪ್ ಹೆಸರು. ಅವ್ರಿಗೆ ಮದ್ವೆ ಆಗಿ ಯಾವಾಗ್ಲೇ ಒಂದ್ ಮಗು ಇದೆ ಸರ್. ಅವ್ರಿಗೆಲ್ಲ ಬರೆಯಲ್ಲ ಸರ್, ಪ್ರೇಮ್ ಬೈತಾರೆ.
ಆಯ್ತು, ವಸುಮತಿ.
ಅಲ್ಲ ಯಜಮಾನ್ರೆ, ಯಾವ್ದೋ ಓ ಬಿ ರಾಯನ್ ಕಾಲದ ಹೆಸರಿದ್ದಂಗಿದೆ. ಅದ್ರ ಬದಲು ಹೊಸ ಪಂಡಿತ್ ಗಾಂಧಿ ಅಂತ ಇಟ್ಬಿಡಿ.
ಆ ಹೆಸರೆಲ್ಲ ಯಾರು ಇಟ್ಕೋತಾರೆ?
ಕನ್ನಡದ ಹೀರೋಯಿನ್ಗಳು.
ಸುಂದರ ವಸುಮತಿಗೆ.
ಬರ್ದಿದ್ಯಾ ತಾನೆ?
ಹಾ, ಬರ್ದಿದ್ದೀನಿ.
ಇಂತಿ ನಿನ್ನ ಪ್ರೀತಿಯ
ಗೊತ್ತು. ಸೂರಿ.
ಸೂರ್ಯಪುರಿ ಎಲ್ಲ ಬೇಡಯ್ಯ, ನಿನ್ನ ಹೆಸರು ಬರೀ. ಇಂದ್ರ ನೋಡಿದ ತಕ್ಷಣ ನಂಬಿಕೆ ಬರ್ಬೇಕು.
ಇಂತಿ ನಿನ್ನ ಪ್ರೀತಿಯ ಮಂಜು.
ವಸುಮತಿ, ಕರ್ನಾಟಕ.
ಕರ್ನಾಟಕಕ್ಕೆ ಒಬ್ಬರೇ ಶೋಭಾ ಕರಂದ್ಲಾಜೆ ಇರೋದು. ಅಡ್ರೆಸ್ ಬರೀಲ್ಲ ಅಂದ್ರೆ ಲೆಟರ್ ಹೋಗುತ್ತೆ. ವಸುಮತಿ ಅವ್ರು ಬಹಳಷ್ಟು ಜನ ಇದ್ದಾರೆ. ಬರೀತಾ ಇರೋದೇ ಕಳ್ಳ ಲೆಟ್ರು, ಅದಕ್ಕೆ ಸುಳ್ಳು ಅಡ್ರೆಸ್ ಹಾಕಿದ್ರೆ ಹೋಗಲ್ಲ. ಅದಕ್ಕೊಂದು ಹೋಬ್ಳಿ, ತಾಲೂಕು, ಜಿಲ್ಲೆ, ಪಿನ್ ಕೋಡ್ ಇದೆಲ್ಲ ಬರಿಬೇಕು ಯಜಮಾನ್ರೆ.
ಹಳೇಗುಡ್ಡ, ಹಳ್ಳಿಕೆರೆ, ಶಿವಮೊಗ್ಗ ಜಿಲ್ಲೆ, ಕೆರಗಾಲ್ ಪೋಸ್ಟು, ಕರ್ನಾಟಕ.
ದೊಡ್ಡ ಅಟ್ಲಾಸ್ ಮ್ಯಾಪ್.
ಏನಂದೆ?
ಏನಿಲ್ಲ.
ಆ
ಅಯ್ಯೋ, ಲೇಟ್ ಆಗೋಯ್ತು.
ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಜವಾಬ್ದಾರಿ ಇಲ್ದಿರೋ ಮನುಷ್ಯ ನೀನು, ಸ್ವಲ್ಪನೂ ಬುದ್ಧಿ ಇಲ್ಲ, ದನ ಕಾಯಕ್ಕೂ ಲಾಯ್ಕಿಲ್ಲ ನೀನು. ನಾವುಗಳಾದ್ರೂ ವಾಸಿ, ಮೇಯಕ್ ಹೋದ್ರು ಸಂಜೆ ಸರಿಯಾದ ಸಮಯಕ್ಕೆ ಬರ್ತಾರೆ.
ಏನಾಯ್ತಪ್ಪ?
ನೋಡಮ್ಮ, ತೋಟಕ್ಕೆ ಔಷಧಿ ಹೊಡಿಯೋನ್ ಬರ್ತಾ ಇದ್ದಾನೆ. ಇವನ್ ಇವತ್ತು ಹೋಗ್ಬೇಕಂತ ಪೇಟೆಗೆ.
ಪೇಟೆಗೆ ತಾನೆ?
ಆ ಯಾಕೆ ಅಂತ ಕೇಳು. ಇದನ್ ತಗೊಂಡು ಪೇಟೆಗೆ ಹೋಗಿ ಪೋಸ್ಟ್ ಮಾಡಿದ್ರೆ ಇದು ಫಾಸ್ಟ್ ಆಗಿ ಹೋಗುತ್ತಂತೆ. ನನಗ್ ಗೊತ್ತಿಲ್ವಾ ಇವನ್ ಆಟ? ಪೇಟೆಲ್ ರಿಲೀಸ್ ಆಗಿರೋ ಅಷ್ಟು ಸಿನಿಮಾ ನೋಡ್ಕೊಂಡೆ ಇವನ್ ವಾಪಸ್ ಬರೋದು. ನೀನ್ ಕಾಲೇಜ್ಗೆ ಹೋಗ್ತೀಯಲ್ಲ ಮಗಳೇ, ಹಾಗೆ ಇದನ್ ಪೋಸ್ಟ್ ಮಾಡ್ಬಿಡು.
ಹ್ಮ್.
ನನ್ನ ಪ್ರೀತಿಯ ವಸುಮತಿ, ನಿನ್ನ ನೋಡಿದ ಕ್ಷಣದಿಂದ ನನ್ನ ಮನಸ್ಸಿನಲ್ಲಿ ಪ್ರೀತಿ ಹೆಚ್ಚಾಗುತ್ತೆ.
ನಾನು ಹೇಳಲಿಲ್ವಾ ಅವಳು ಲೆಟರ್ನ ಓದೇ ಓದ್ತಾಳೆ ಅಂತ? ಕುತೂಹಲ, ಅನುಮಾನ ಇವೆರಡು ಹೆಣ್ಣಿನ ಜೊತೆಯಲ್ಲೇ ಹುಟ್ಟಿರೋ ಅಕ್ಕ ತಂಗಿರು.
ಇದು ಅನ್ಯಾಯ, ಪಾಪ ನೊಂದ್ಕೋತಿದ್ದಾಳೆ.
ಏಯ್, ನಾನು ಅವಳ ಅಪ್ಪ, ನನ್ಗಿಲ್ದಿರೋ ಫೀಲ್ ನಿಂಗ್ಯಾವ್ದ? ನಾ ಗೆದ್ಬಿಟ್ಟೆ, ನಾ ಗೆದ್ಬಿಟ್ಟೆ. ಲೆಟರ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಲು, ವಸುಮತಿ ಇದ್ದಾಳೆ ಅಂತ ನಂಬಿಟ್ಲು.
ಮೇಡಮ್ಗೆ ಮಗು ಆದಾಗಲೂ ಖುಷಿ ಪಟ್ಟಿರ್ಲಿಲ್ಲ.
ಮುಚ್ಚು ಬಾಯಿ.
ಹೀಗೆ ಹುಟ್ಟಿಲ್ದಿರೋ ವಸುಮತಿಗೆ ಭೂಮಿ ಮೇಲಿಲ್ದಿರೋ ಊರಿಗೆ ಲವ್ ಲೆಟರ್ ಬರ್ದು ಬರ್ದು ಸಾಕಾಗೋಯ್ತು. ಇಷ್ಟನ್ನೇ ನಾನು ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಬರ್ದಿದ್ರೆ ಅಟ್ಲೀಸ್ಟ್ ಕನ್ನಡದಲ್ಲಾದ್ರೂ ಪಾಸ್ ಆಗಿರ್ತಾ ಇದ್ದೆ.
ಏಯ್, ನೀ ಕನ್ನಡದಲ್ಲೇ ಪಾಸ್ ಆಗಿಲ್ವೇನಾ?
ಸರ್ ಇಲ್ಲ ಸರ್, ನಾನು ಯಾವತ್ತೂ ಯಾರಿಗೂ ಸುಳ್ಳು ಹೇಳಲ್ಲ ಸರ್. ಆದ್ರೆ ನಾನು ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ನೀವೇ ದಯವಿಟ್ಟು ಹೇಳ್ಬಿಡಿ ಸರ್.
ಫಸ್ಟ್ ಹೋಗಿ ಕನ್ನಡ ಎಕ್ಸಾಮ್ ಪಾಸ್ ಮಾಡು, ಇಲ್ಲ ನಿನ್ ಕತೆ ಅರ್ಧಂಬರ್ಧ ಮಾಡಿದೆಯಲ್ಲ ಅದನ್ನ ಫಿನಿಶ್ ಮಾಡು. ಹೊಗ್.
ಸರ್, ಈಗ ನಡೆದಿರೋದ್ನೆಲ್ಲ ಬರ್ದಿದ್ದೀನಿ, ನಡೆಯೋದ್ನೆಲ್ಲ ಬರೀತೀನಿ, ಆದ್ರೆ ಈ ಬೇಸೆಲ್ಲ ಓಕೆ ಅಲ್ವಾ?
ನಿನ್ ಫೇಸ್ಗಿಂತ ನಿನ್ ಫೇಸ್ ನೋಡಿ ಇಷ್ಟೊತ್ತು ತಡ್ಕೊಂಡೆ. ನನ್ಗೆ ಈ ಲವ್ ಸ್ಟೋರಿ, ಈ ವಿಲನ್, ಈ ಫೈಟ್ಸ್ ಎಲ್ಲ ಇಷ್ಟ ಆಗಲ್ಲ. ನಾನ್ ಮಠ ಮಂಜುನಾಥ ನೋಡಿದ್ಯಾ?
ಸರ್, ಎರಡೆರಡು ಸಲ ನೋಡಿದ್ದೀನಿ.
ಯಾಕೆ ಮೊದಲನೇ ಸತಿ ನೋಡಿದಾಗ ಅರ್ಥ ಆಗ್ಲಿಲ್ವಾ?
ಸಿಡಿ ಕೆಟ್ಟೋಗಿತ್ತು, ಥಿಯೇಟರ್ ಪ್ರಿಂಟು.
ಅಯ್ಯೋ ಕಳ್ಳನ್ ಮಗನೇ, ಕಳ್ ಸಿಡಿ ನೋಡಕ್ ನಾಚಿಕೆ ಆಗಲ್ವಾ? ಸಿನಿಮಾ ಕತೆ ಬೇರೆ ಮಾಡ್ತೀಯ ನೀನು.
ಸರ್, ಈಗ ಶೂಟಿಂಗ್ ನಡೀತಾ ಇದೆಯಲ್ಲ, ಅಕಸ್ಮಾತ್ ರಿಲೀಸ್ ಆದ್ರೆ ಥಿಯೇಟರ್ ಅಲ್ಲಿ ನೋಡ್ತೀನಿ, ಪ್ರಾಮಿಸ್ ಸರ್.
ನೋಡ್ ಮಂಜು, ನನ್ನ ನೆಕ್ಸ್ಟ್ ಫಿಲ್ಮ್ ಅಲ್ಲಿ ಹಾರರ್ ಇರ್ಬೇಕು, ಥ್ರಿಲ್ ಇರ್ಬೇಕು. ಆಪ್ತ ಮಿತ್ರ, ಆಪ್ತ ರಕ್ಷಕ, ನಾಗವಲ್ಲಿಗಿಂತ ಡೋಸ್ ಏನಾರು ಇರೋದಿದ್ರೆ ಹೇಳು, ಇಂದ ಕಟಾಯಿಸ್ಕೊ.
ಏ ನಾಗವಲ್ಲಿ ಏನ್ ಸರ್, ನಾಗವಲ್ಲಿ ಅಮ್ಮನ್ ಕತೆ ಹೇಳ್ತೀನಿ. ಕ್ಯಾಮ್ರಾ ಹಂಗೆ ಜ ಜ ಜ ಜ ಜ ಜ ಜ ಅಂತ ಭೂತ್ ಬ್ಲಂಗ ಅಲ್ಲಿ ಹೋಗಿದ ತಕ್ಷಣ.
ಮತ್ತೆ ನೋಡು ಬ್ಲಂಗ್ಲೋ ಅಂತೆ.
ಸಾರಿ ಸರ್, ದೊಡ್ಡ ಮನೆಯಲ್ಲಿ ನಾಗವಲ್ಲಿ, ನಾನು Indra. To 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 ಸರ್ ಸ್ಟಾರ್ಟಿಂಗ್ ಮಾತ್ರ ಇದು ಸರ್, ಆಮೇಲೆ ಹೋಗ್ತಾ ಹೋಗ್ತಾ ಚೇಂಜ್ ಮಾಡ್ತಾನೆ ಇರ್ತೀನಿ ಸರ್.
ಆ ಕಿತ್ತೋದ್ ಕತೆ ಹೇಳಿದ್ಯಲ್ಲಪ್ಪ. ದೇವದ್ ಕತೆ ಹೇಳ್ತೀಯಾ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಿನ್ನ ಕೂರಿಸ್ಕೊಂಡ್ರೆ ನೋಡು.
ಸರ್, ದೇವ್ಗಳನ್ನೆಲ್ಲ ಗೆಸ್ಟ್ ರೋಲ್ ಕರೆಸ್ತೀನಿ ಸರ್.
ಏಯ್ ಮೊದ್ಲು ಇಲ್ಲಿಂದ ಹೊರಡು. ಏಯ್ ಮೈಲಾರ್ ಜಗಯ್ಯ,
ವಾ, ಪಾಪ ಈ ಪಿಕ್ಚರ್ ನಿಂತೋಯ್ತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತಿದ್ದೀರಾ ಸರ್.
ಆದಿಮಾನವ. ಏಯ್ ನೀನ್ ಹೇಳ್ಕೊಳಕ್ ದಪ್ಪ ಆಚೆ.
ಸರ್ ಸರ್ ದಯವಿಟ್ಟು ಸರ್, ಒಬ್ಬ ರೈತರಿಗೆ ಹಿಂಗೆ ಅವಮಾನ ಮಾಡ್ಬಿಡಿ ಸರ್. ಎರಡೇ ಎರಡು ಅವರ್ ಟೈಮ್ ಕೊಡಿ ಸರ್, ಬೇಕಾದ್ರೆ ನಾನು ಹೇಳಿದ ಕತೆನೇ ಎರಡು ಪಾರ್ಟ್ ಟೂ ಮಾಡ್ತೀನಿ ಸರ್.
ಇದನ್ನೇ ಮುಗಿಸಿಲ್ಲ ಪಾರ್ಟ್ ಟು ಅಂತ ಹೋಗಲ್ಲ.
ಓ ಹಂಗಾರೆ ಬಿಡಿ ಸರ್, ನನ್ಗೆ ಗೊತ್ತಾಯ್ತು. ಯಾವ್ದಾದ್ರು ತಮಿಳು, ತೆಲುಗು, ಮಲಯಾಳಂನೆಲ್ಲ ಮಿಕ್ಸ್ ಮಾಡೋ ಒಂದು ಕತೆ ಹೇಳ್ತೀನಿ, ಕೇಳ್ತೀರಾ ಸರ್? ಸರ್ ಪ್ಲೀಸ್ ಸರ್, ಒಂದು ಒಂದು ಅವಕಾಶ ಕೊಡಿ ಸರ್. ಸರ್ ಕೂದ್ಲು ಯಾಕೆ ಸರ್ ಕಿತ್ಕೋತಾ ಇದ್ದೀರಾ? ಮೈದೇಳು ಮಂಜುನಾಥ ಮಠ ಮಿಕ್ಸ್ ಮಾಡೋ ಒಂದು ಕತೆ ಕೊಡ್ತೀನಿ ಸರ್, ಬೇಕಾದ್ರೆ ಬನ್ನಿ ಸರ್.
ಏಯ್ ಕತೆ ಕೊಡ್ತೀಯಾ? ಕತೆನಾ? ಬಾಯ್.
ಏನಮ್ಮ, ವಸುಮತಿ ಅನ್ನೋ ಹೆಸರಿನವರು ಈ ಊರಿನಲ್ಲಿ ಯಾರಾದ್ರೂ ಇದಾರಾ?
ಸುಮಾ ಅನ್ನೋ ಹುಡುಗಿ ಒಬ್ಳಿದಾಳೆ. ಅವಳನ್ನ ವಸುಮತಿ ಅಂತ ಕರೆಯೋದನ್ನು ಕೇಳಿದ್ದೀನಿ. ಅಲ್ಲಿದೆ ಅವಳ ಬಂಗ್ಲೆ, ಹೋಗ್ ವಿಚಾರಿಸ್ ನೋಡಿ.
ಪೋಸ್ಟ್.
ಪ್ರೀತಿಯ ವಸುಮತಿಗೆ, ನಿನ್ನ ನೋಡಿದಂದೇ ನನ್ನ ಮನಸ್ಸಿನಲ್ಲಿ ಹುಟ್ಟಿದ ಪ್ರೀತಿಯನ್ನು ಈ ಪತ್ರದ ಮೂಲಕ ವ್ಯಕ್ತಪಡಿಸುತ್ತಿದ್ದೇನೆ. ಎದೆ ಚಿಪ್ಪಿನಲ್ಲಿ ಅಡಗಿದ ಭಾವನೆಗಳನ್ನು ತುಂಬು ಹೃದಯದಿಂದ ಬರೆದಿರುವೆ. ನೀನು ಅಪೇಕ್ಷಿಸಿದ್ದಕ್ಕಿಂತ ಹೆಚ್ಚು ನಿನ್ನನ್ನು ಪ್ರೀತಿಸುವವ ನಾನು. ಹತ್ತಿರದಲ್ಲಿರುವವರಿಗಿಂತ ದೂರದಲ್ಲಿರುವವರೇ ನನ್ನ ಮನಸ್ಸಿಗೆ ಹೆಚ್ಚು ಆತ್ಮೀಯರು. ನಿನ್ನ ಪ್ರೀತಿಯ ಬಯಸಿ ನಿನಗಾಗಿ ಕಾದಿರುವೆ. ಇಂತಿ ನಿನ್ನ ಪ್ರೀತಿಯ ಮಂಜು.
ಏನ್ ಹೇಳ್ತಿದ್ಯಾ ನೀನು? ಯಾರೋ ಒಬ್ಬ ಗುರ್ತು ಪರಿಚಯ ಇಲ್ದಿರೋ ವ್ಯಕ್ತಿ ಈ ರೀತಿ ಲೆಟರ್ ಬರ್ದಿದ್ದಾನೆ ಅಂದ್ರೆ ನನ್ ಕೈಲಿ ನಂಬೋಕೆ ಆಗ್ತಿಲ್ಲ.
ನಿನ್ನ ಅಣೆ ನಾನು ಹೇಳ್ತಿರೋದು ಸತ್ಯ. ಈ ಮಂಜು ಯಾರು ಅಂತ ನಂಗೂ ಗೊತ್ತಿಲ್ಲ. ನನ್ಗೆ ಗೊತ್ತಿರೋ ಮಂಜು ಒಬ್ನೇ, ನಮ್ ಕ್ಲಾಸ್ಮೇಟ್. ಈಗ ತೀರ್ಥಹಳ್ಳಿ ಮೊಬೈಲ್ ಶಾಪ್ ಇಟ್ಕೊಂಡಿದ್ದಾನೆ.
ಅವನಾ? ಆ ಗೂಬೆಗ್ ಸರಿಯಾಗಿ ಲೀವ್ ಲೆಟರ್ ಬರೆಯೋದಕ್ಕೆ ಬರ್ದೆ ನನ್ ಕೈಲಿ ಬರ್ಸ್ಕೊತಾ ಇದ್ದ. ಅವನು ಲವ್ ಲೆಟರ್ ಬರೀತಾನ?
ನಿನ್ಗೆ ತಮಾಷೆ ಆಗಿರಬಹುದು, ಆದ್ರೆ ಈ ಲೆಟರ್ಗೆ ನನ್ ಜೀವಕ್ಕಿರೋ ಬೆಲೆ ಇದೆ. ಆ ಮಂಜು ಎಂಥವನು?
ನೋಡ, ಒಬ್ಬ ರೈಟರ್ ಆಗ್ಬೇಕು ಅಂದ್ರೆ ಇನ್ನೊಬ್ರು ಮನಸ್ಸಿನ ಭಾವನೆನ ಅರ್ಥ ಮಾಡ್ಕೊಳ್ಳುವಂತ ಶಕ್ತಿ ಇರ್ಬೇಕು.
ಅಲ್ಲ, ಪ್ರೀತಿರೋ ಹುಡುಗಿ ಮನ್ಸನ್ನೇ ಅರ್ಥ ಮಾಡ್ಕೊಳಕ್ಕಾಗ್ದಿರೋ ನೀನು ಇನ್ನೊಬ್ಬರ ಮನಸ್ಸಿನ ಭಾವನೆ ನಂಗೆ ಅರ್ಥ ಮಾಡ್ಕೊಂತೀಯ? ಒಬ್ಬ ರೈಟರ್ ಹೆಂಗೋ ಆಗ್ತೀಯ ನೀನು? ಭೂಮಿ ಮೇಲೆ ಇಲ್ದಿರೋ ಒಂದು ಹುಡುಗಿಗೆ ಯಾವ ಬೇಕೂಪನಾದ್ರೂ ಲೆಟರ್ ಬರೀತಾನೇನಾ?
ಬರೆಯುವಂತ ಅವಶ್ಯಕತೆ ಇತ್ತು. ಬಡತನದಲ್ಲಿ ಹುಟ್ಟಿರೋ ನಾನು ಚಿಕ್ಕ ವಯಸ್ಸಿಂದ ಯಜಮಾನರ ಆಶ್ರಯದಲ್ಲಿ ಬೆಳೆದೆ. ಅವ್ರ ಮಾತು ಮೀರುವಂಥ ಶಕ್ತಿ ನನಗಿಲ್ಲ. ಅದಕ್ಕೂ ಮೇಲೆ ಇಂದ್ರಾಗೂ ನನಗೂ ಅಂತಸ್ತಲ್ಲಿ ಯಾವ ರೀತಿನೂ ಹೊಂದಾಣಿಕೆ ಆಗಲ್ಲ. ಇದನ್ನ ಅರ್ಥ ಮಾಡಿಸ್ಬೇಕು ಅಂದ್ರೆ ಅವಳಿಂದ ದೂರ ಹೋಗ್ಲೇಬೇಕು. ಅದಕ್ಕೆ ಈ ನಿರ್ಧಾರಕ್ಕೆ ಬಂದೆ.
ಕಾಮನ ಬಿಲ್ಲಿನ ಎಂಟನೇ ಬಣ್ಣ, ಅದುವೇ ನಿನ್ನ ಕಣ್ಣಿನ ಬಣ್ಣ. ವಾವ್, ನನ್ನ ನಿನ್ನ ಪ್ರೀತಿ ಜರಿ ಹರಿಯೋ ರೀತಿ. ಅಬ್ಬಬ್ಬಾ, ಬರ್ತಾ ಬರ್ತಾ ಕವಿಯಾಗೋಗ್ತಾ ಇದ್ದಾನಲ್ಲೇ. ಹ್ಮ್
ನಲ್ಲೆ ನಿನ್ನ ಮುದ್ದು ಮನಸೊಳಗೆ ಬಲವನ್ನು ಸುರಿದವನ್ ಯಾರೋ, ನಲ್ಲೆ ನಿನ್ನ ಮುದ್ದು ಮನಸೊಳಗೆ ಬಲವನ್ನು ಸುರಿದವನ್ ಯಾರೋ, ಹೂವಿನ ಹೃದಯಕ್ಕೆ ಕಾಗದ ಬರೆದು ಪದದಲ್ಲಿ ಪರಿಮಳ ಸುರಿದವನ್ ಯಾರೋ.
ಏಯ್, ಮುತ್ತಿನ ಗದ್ದೆಯಿಂದ ಪೋಸ್ಟ್ ಬಂದಿದೆ ಕಣೆ, ನೋಡು. ಇವ್ ನಿನ್ನ ಅಲ್ಲಿ ನೋಡೋದಕ್ಕೆ ಹೇಗ್ ಸಾಧ್ಯ? ಎಸ್, ನಾವು ರೇಣುಕನ್ ಮದ್ವೆಗೆ ಹೋಗಿದ್ವಲ್ಲ, ಅಲ್ಲೇ ಇವ್ ನಿನ್ನನ್ನ ನೋಡಿರ್ತಾನ್ ಕಣೆ. ಇನ್ನ ಇವನ್ ಕತೆನ ನೀನ್ ಬಿಟ್ಬಿಡು. ನೀನ್ ಇವನ್ ಬಗ್ಗೆ ಏನು ಯೋಚನೆ ಮಾಡ್ಬೇಡ ಕಣೆ. ರೇಣುಕನ್ಗೆ ಬಂದ್ ಮಾತು ಹೇಳಿದ್ರೆ ಸಾಕು, ಸಿ I D ಕೆಲ್ಸನ ಮಾಡಿ ಈ ಮುತ್ತಿನ ಗದ್ದೆ ಪತ್ರ ಪ್ರೇಮಿ ಜಾತಕನ ನಮ್ ಕೈಗೆ ತಂದ್ಕೊಟ್ಬಿಡ್ತಾಳೆ.
ನಮ್ ಮಂಜ ಎಷ್ಟ್ ಒಳ್ಳೆ ಹುಡುಗ ಅಂತ ನನಗ್ ಗೊತ್ತಿಲ್ವಾ? ನೀವಿಬ್ರು ಒಬ್ಬರನ್ನೊಬ್ಬರನ್ನ ಇಷ್ಟಪಡ್ತಾ ಇರೋದು ನನಗ್ ಗೊತ್ತು. ಆದ್ರೂ ಕೇಳಿರೋ ವಿಷಯನ್ ಹೇಳ್ಬೇಕಲ್ಲ. ನಮ್ಮೂರ್ ಹಳೆ ಗುಡ್ಡಕೆರೆ ಹಳ್ಳಿಲಿ ಒಂದ್ ಹುಡ್ಗಿ ಜೊತೆ ಲವ್ ಆಗ್ಬಿಟ್ಟಿದ್ಯಂತೆ ಅವನಿಗೆ.
ವಸುಮತಿ ತಾನೆ ಅವಳ ಹೆಸರು?
ಹಾ, ಅದೇ.
ಹಾಗಾದ್ರೆ ನೀವ್ ಕೇಳಿದ ಸತ್ಯನೇ.
ಅದೇನೇ ಆದ್ರೂ ಇಷ್ಟೊಂದ್ ರೂಪ ಗುಣ ಆಸ್ತಿ ಇರೋ ನಿನ್ನಂತ ಮುದ್ದಾದ್ ಹುಡ್ಗಿನ್ ಬಿಟ್ಟು ಈ ಮಂಜ ಆ ಹುಡ್ಗಿನ ಅದ್ ಯಾಕೆ ಇಷ್ಟಪಡ್ತಿದಾನೋ ನಂಗಂತೂ ಒಂದು ಅರ್ಥ ಆಗ್ತಿಲ್ಲ.
ಆಸೆ ಪಡೋರ್ಗೆಲ್ಲ ಪ್ರೀತಿ ಸಿಗಲ್ಲ, ಅನ್ಭವಿಸೋ ಯೋಗ ಇರೋರಿಗೆ ಮಾತ್ರ ಅದ್ ಸಿಗೋದು.
ಯಾರು ಅಂತ ನೋಡ್ತಾ ಇದ್ಯಾ? ಇವನೇ ಮಂಜ. ಇವ್ ನಿನ್ನ ಎಲ್ ನೋಡ್ದಂತಾನೆ ಗೊತ್ತಾಗ್ತಿಲ್ವಲ್ಲೇ? ಆದ್ರೆ ಒಬ್ಬ ಶ್ರೀಮಂತರ ಮನೆ ಮುದ್ದಾದ ಹುಡುಗಿನ ಬೇಡ ಅಂತಂದು ನಿನ್ನನ್ನ ಇಷ್ಟ ಪಡ್ತಾ ಇದ್ದಾನಮ್ಮ.
ಅವನ್ ಯಾರೋ ಏನೋ, ನಾನ್ ಯಾರೋ ಏನೋ, ನೋಡಿಲ್ಲ ಮಾತಾಡಿಲ್ಲ. ನನ್ನನ್ ಯಾಕೆ ಅವನು ಅಷ್ಟೊಂದು ಇಷ್ಟಪಡ್ಬೇಕು?
ನೀನ್ ಅನುಭವಿಸ್ತಾ ಇರೋ ನೋವು ನಾನು ನೋಡೋಕಾಗ್ದೆ ಆ ದೇವ್ರೇ ಇವನಿಗೆ ನಿನ್ನ ಪ್ರೀತಿಸೋ ಬುದ್ಧಿ ಕೊಟ್ಟಿರ್ಬೇಕು ಕಣೆ.
ಮಗಳೇ, ಅಮ್ಮ ಮಗಳೇ,
ಅಪ್ಪ,
ಯಾರಮ್ಮ ಈ ವಸುಮತಿ?
ಯಾಕೆ?
ಮಂಜನ್ ರೂಮಲ್ಲಿ ಈ ಲೆಟರ್ ಸಿಕ್ತು, ಜೊತೆಗೆ ಎರಡು ಬಸ್ ಟಿಕೆಟ್, ಒಂದು ಮಂಜನ್ ಹೆಸರಲ್ಲಿ, ಇನ್ನೊಂದು ವಸುಮತಿ ಹೆಸರಲ್ಲಿ. ಅವಳ ಜೊತೆಲಿ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಏನಮ್ಮ ಇದೆಲ್ಲ? ಯಾರಮ್ಮ ವಸುಮತಿ?
ಮಂಜು ಪ್ರೀತಿಸ್ತಾ ಇರೋ ಹುಡುಗಿ.
ಆ ನನ್ನ ಮಗಳನ್ನ ಮದ್ವೆ ಆಗ್ಬೇಕಾಗಿರೋ ಹುಡುಗ ಇನ್ನೊಂದು ಹುಡುಗಿನ ಪ್ರೀತಿಸೋದು ಅಂದ್ರೇನು? ಅವಳ ಜೊತೆಲಿ ಓಡೋಗೋದು ಅಂದ್ರೇನು? ಅವನೇನ್ ಹೇಳೋರ್ ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಿದಾನ? ಈಗ್ಲೇ ಹೋಗ ಅವನ್ಗೆ ಹೇಳ್ತೀನಿ, ಆ ಹುಡುಗಿ ಜೊತೆ ಸಂಬಂಧ ಈ ಕ್ಷಣದಿಂದ ಬಿಟ್ಬಿಡ್ಬೇಕು ಅಂತ ಮೂತಿಗೆ ಒತ್ತು ಹೇಳ್ತೀನಮ್ಮ. ಆದ್ರೆ ನೀನು ನೀನು ಮಾತ್ರ ನನ್ ತಡಿಬಾರ್ದು.
ಅಪ್ಪ, ಅವನಿಗೇನಿಷ್ಟನೋ ಹಾಗೆ ಮಾಡ್ಲಿ, ಅವನನ್ನು ತಡಿಬೇಡಿ.
ಅಮ್ಮ ಮಗಳೇ, ನೀನ್ ಈ ನೋವನ್ ಹೇಗಮ್ಮ ಸಹಿಸ್ಕೋತೀಯ?
ಸಹಿಸ್ಕೋತೀನಿ.
ಇಂದ್ರ, ರೂಮಲ್ಲಿ ಇದ್ದಿದ್ದ ಲೆಟರ್ನ ಯಜಮಾನ್ರಿಗೆ ಗೊತ್ತಾಯ್ತು, ತಂದ್ಬಿಟ್ಟಿದ್ದಾರೆ.
ನಾನಿದನ್ನ ಒಡೆದು ಓದಲ್ಲ, ಹೆದ್ರಬೇಡ, ಹರ್ದೇನ್ ಹಾಕಲ್ಲ. ಹ್ಮ್, ನನಗಿಲ್ದಿರೋ ಅದೃಷ್ಟ ಅವಳಿಗಾದ್ರೂ ಸಿಗ್ಲಿ.
ಹಂಗಲ್ಲ ಇಂದ್ರ,
ಮರೀದೆ ಪೋಸ್ಟ್ ಮಾಡ್ತೀನಿ.
ಇಂದ್ರ.
ಹುಚ್ಚು ಹಾವಿಂದ ವಿಷ ತೆಗೆಯೋ ಆಟ ಬಹಳ ಮಜಾ ಇರುತ್ತೆ. ಇನ್ ಮುಂದೆ ನಿನ್ ಹೆಸರು ಕೇಳಿದ್ರೆ ಕಿವಿ ಮುಚ್ಕೊಂಡ್ಬಿಡ್ತಾಳೆ, ಕಣ್ಣೆದುರು ಕಾಣಿಸಿದ್ರೆ ಅಂತ ಕ್ಯಾಕರ್ಸ್ ಉಗಿತಾಳೆ. ಇಲ್ಲ ಟಿಕೆಟ್ ಇದೆ, ಒಂದು ನೀನ್ ಊರ್ಗ್ ಹೋಗೋದಿಕ್ಕೆ, ಇನ್ನೊಂದು ಕೌಂಟರ್ ಕ್ಯಾನ್ಸಲ್ ಮಾಡಿಸಿ ದುಡ್ಡು ತಗೋ, ಖರ್ಚಿಗಾಗತ್ತೆ.
ಸುಮಾ, ನೀನ್ ಯೋಚನೆನೇ ಮಾಡ್ಬೇಡ. ನೀನು ಅವನ್ ಜೊತೆ ಹೋಗು. ಪ್ರಾಣ ಕಳ್ಕೊಳ್ಳೋ ಪ್ರಯತ್ನ ಮಾಡೋದಕ್ಕಿಂತ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅವನ್ ಜೊತೆ ಊರ್ಬಿಟ್ಟು ಹೋಗೋದು ಎಷ್ಟು ವಾಸಿ. ನಾನ್ ವಿಚಾರಿಸಿ ತಿಳ್ಕೊಂಡಿರೋ ಮಟ್ಟಿಗೆ ಅವನು ಒಳ್ಳೆಯವನೇ.
ನೀನ್ ಅವನನ್ನ ನಂಬಬಹುದು.
ಬೆಂಗಳೂರು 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 ಬೆಂಗಳೂರು.
ಅವನ್ ಬಂದೇ ಬರ್ತಾನೆ, ಧೈರ್ಯವಾಗಿರು.
ಒಳ್ಳೇದಾಗ್ಲಿ ಮಗ. ನನ್ನ ಮಗ ಸಿನಿಮಾದಲ್ಲಿ ದೊಡ್ಡ ವ್ಯಕ್ತಿ ಆಗ್ತಾನೆ.
ಒಳ್ಳೇದ್ ಮಾಡಪ್ಪ.
ನಿಮ್ ಹಸ್ಬೆಂಡ್ ಬರೋಷ್ಟ್ರೊಳಗೆ ಸೈಕಲ್ ಗ್ಯಾಪ್ ಅಲ್ಲಿ ಮನಸ್ಸು ಬಿಚ್ಚಿ ಬಾಯ್ ತುಂಬಾ ಮಾತಾಡೋಣ. ಅದೊಂದು ಕುಡಿಯೋಕ್ ನೀರ್ ಬೇಕಂತ ಕೇಳ್ತಾ ಇದ್ದೆ ಅಲ್ವೇನಮ್ಮ?
ಇಂದ್ರ, ನನ್ನ ಕ್ಷಮಿಸ್ಬಿಡು. ನೀನು ಅನ್ಕೊಂಡಿದ್ಕಿನ್ನ ಒಳ್ಳೆ ಹುಡುಗ ಸಿಗ್ತಾನೆ. ನಡೆದಿದ್ದೆಲ್ಲ ನೆನೆಸ್ಕೊಂಡು ಫೀಲ್ ಮಾಡ್ಕೋಬೇಡ. I'm sorry.
ನಿನ್ನ ನೆನ್ಸ್ಕೊಂಡು ನಾನೇನ್ ಅಳಲ್ಲ. ನಾನಂತೂ ಎಲ್ಲ ನನ್ ಕಣ್ಣೀರ್ ಮಣ್ಣಿಗ್ ಬಿದ್ರೆ ಅದ್ ನಿನಗ್ ಶಾಪ ಆಗ್ಬಿಡುತ್ತೋ ಅನ್ನೋ ಭಯ.
ನಾನ್ ಮಗಳೇ, ನೀನ್ ಒಳಗೋಗಮ್ಮ. ಏಯ್ ಆಗ.
ಏಯ್, ಟೈಮ್ ಆಯ್ತು, ಎಷ್ಟೊತ್ತಿಗೆ ಗಾಡಿ ತೆಗಿಯೋದು?
ಇರೇ, ತಕ್ಷಣ ತೆಗಿಯಕ್ ಅದೇನ್ ದಾಡಿನ ಗಾಡಿ ಅವಸರ ಮಾಡಿದ್ರೆ ಆಯಸ್ ಕಮ್ಮಿ. ಹಲೋ ಮೇಡಮ್, ಬೆಂಗಳೂರಾ?
ಹಾ ಹೌದು.
ಮಂಜು ವಸುಮತಿ ಅಂದ್ರೆ ನೀವೇನಾ?
ಹಾ.
ಮತ್ತೆ ರಾಹುಕಾಲ ಹೋಗ್ಲಿ ಅಂತ ಕಾಯ್ತಾ ಇದ್ದೀರಾ? ಹತ್ತು ನಿಮಿಷ ಲೇಟ್ ಆಯ್ತು, ಹತ್ತಿ ಬಸ್ಸು.
ಮಂಜು ಇನ್ನೂ ಬಂದಿಲ್ಲ.
ಅಯ್ಯ, ಅವ್ರೇ ನಿಮ್ ಬಾಲನಾ ಜೊತೆಯಲ್ಲೇ ಬರಕ್ಕೆ?
Sir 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 please sir please sir.
ಏ ವರದಾ, ಹ್ಮ್ ಏನ್ ನಡ್ಸ್ತಾ ಇದೆಯಪ್ಪ ಇಲ್ಲಿ? ಟೈಮ್ ಐದು ಮುಕ್ಕಾಲಾಯ್ತು, ಬಸ್ ತೆಗೆದಿಲ್ವಾ?
Excuse me sir.
Coming. Yes,
Sir, ನಾವು ಸೀರಿಯಸ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ, ದಯವಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
no sentiments. ಕಣ್ಣೀರ್ ನೋಡ್ಕೊಂಡು ಕಣ್ಣೀರ್ ಒರೆಸ್ಕೊಂಡು ಖರ್ಚಿ ಪದ್ಯ ಮಾಡ್ಕೊಳ್ಳೋದಕ್ಕೆ ನನಗೆ ಟೈಮ್ ಇಲ್ಲ. You know, first of all I hate love stories. Leave me.
Sir, ನಾವಿಬ್ರು ಇದುವರೆಗೂ ಒಬ್ರನ್ನೊಬ್ರು ನೋಡೇ ಇಲ್ಲ. ನಾವಿಬ್ರು ಪ್ರೀತಿಸಿದ್ದು ಪತ್ರಗಳ ಮೂಲಕ. ಇವತ್ತೇ ಫಸ್ಟ್ ಟೈಮ್ ಒಬ್ರನ್ನೊಬ್ರು ನೋಡ್ತಾ ಇರೋದು.
ಅವ್ನ್ ಬರ್ತಿದ್ದ ಹಾಗೆ ಇಬ್ರು ಊರ್ ಬಿಟ್ಟು ಹೋಗ್ತಾ ಇದ್ದಾರೆ ಸರ್.
ಪಾಪ, ಲವ್ ಸ್ಟೋರಿ ಡಿಫ್ರೆಂಟ್ ಆಗಿದೆ, ಫೈಟ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ಮಾಸ್ಟ್ರೆ. ದಯವಿಟ್ಟು ಹತ್ತು ನಿಮಿಷ ಅವಕಾಶ ಕೊಡಿ.
Hmm
ಬಸ್ ನಿಲ್ಸಿ, ಬೆಂಗಳೂರಿಗೆ ಹೋಗೋ ಪ್ಯಾಸೆಂಜರ್ ನಾನೇ. ಬಸ್ ನಿಲ್ಸಿ, ನಿಲ್ಸಿ, ದಯವಿಟ್ಟು ನಿಲ್ಸಿ.
ಏ ಗಾಡಿ ನಿಲ್ಸು, ಗಾಡಿ ನಿಲ್ಸು.
ಹಲೋ, ಎರಡು ಟಿಕೆಟ್ ನನ್ನ ಹತ್ರನೇ ಇರೋದು. ಒಂದ್ ನಿಮಿಷ. ಸಾರಿ ಸಾರಿ, ಆಕ್ಚುಲಿ ಹುಡುಗಿ ಮೇಲೆ ಎಡವಿ ಪೆಟ್ಟಿಗೆ ಮೇಲೆ ಬಿದ್ದೆ.
ಕಂಡು ಕೂಡ್ಲೆ ಕೆಡ್ಕೊಂಡ್ಬಿಟ್ನಲ್ಲಪ್ಪ.
ಅಯ್ಯೋ, ಪೆಟ್ಟಿಗೆ ಮೇಲೆ ಎಡವಿ ಹುಡುಗಿ ಮೇಲೆ ಬಿದ್ದೆ. I am sorry, ತಪ್ಪು ತಿಳ್ಕೊಬೇಡಿ.
ಅಯ್ಯೋ ಸಾರಿ, ಮನೆ ಹಾಳಾಯ್ತು, ಬಸ್ ಹೋಗ್ತಾ ಇದೆ, ಮೊದಲು ಬೇಗ ಬಸ್ ಹತ್ಕೊಳ್ರಿ.
ಓಕೆ ಓಕೆ.
ಏ
ಅಯ್ಯೋ, ಲೈಟ್ ವೇಟ್ ಇದ್ರಲ್ಲ ಪೆಟ್ಟಿಗೆ ಅನ್ಕೊಂಡ್ಬಿಟ್ಟೆ. Sorry sorry, thank you thank you.
ತಗೊಳ್ಳಿ bag.
ಬಂದೆ ಬಂದೆ ಬಂದೆ, ತುಂಬಾ thanks ನಿಲ್ಸಿದ್ಕೆ.
ಏ ಹುಷಾರಾಯ್ತಾ?
ಬಂದೆ ಬಂದೆ. ಸೀಟ್ ಇದೆ ತಾನೇ ಕರೆಕ್ಟ್ ಆಗಿ? ಎರಡು ಟಿಕೆಟ್ ಇದೆ ನನ್ನ ಹತ್ರ.
ಆಯ್ತು ಕಣೆ.
ಸರ್ ನಮಸ್ಕಾರ.
ಹಾ
ನನ್ನ ಹತ್ರ ಎರಡು ಟಿಕೆಟ್ ಇದೆ, ಒಂದು ನಂದು, ಇನ್ನೊಂದು ಅಡ್ಜಸ್ಟ್ಮೆಂಟ್.
ಅಯ್ಯ, ನಿನ್ನ ಅಡ್ಜಸ್ಟ್ಮೆಂಟ್ ಕತೆ ನನ್ಗೆ ಗೊತ್ತು ಕಣ್ ಬಾರಯ್ಯ. ನೀನು ಲವ್ ಮಾಡಿ ಊರ್ ಬಿಟ್ಟು ಓಡೋಗ್ತಾ ಇರೋನು, ಸ್ವಲ್ಪನಾದ್ರೂ ಟೈಮ್ ಸೆನ್ಸು ಜವಾಬ್ದಾರಿ ಬೇಡವಾ? ನಿನ್ಗೋಸ್ಕರ ಬಸ್ನಲ್ಲಿ ಕಾಯಕ್ಕಾಗತ್ತಾ?
ಅಲ್ಲ ಸರ್, ನಿಮ್ಗೆ ಹೆಂಗ್ ಗೊತ್ತಾಯ್ತು ನನ್ನ ಸ್ಟೋರಿ?
ಅಯ್ಯ, ನಿನ್ ಸ್ಟೋರಿ ನನಗೇನು, ಇಡೀ ಬಸ್ನವ್ರಿಗೆ ಗೊತ್ತು. ಮತ್ತೆ ರಿಪೀಟ್ ಮಾಡ್ಬೇಡ, ನಡಿಯಯ್ಯ.
ಸರ್ ಕಾಸು
ನಿನ್ ಸೀಟ್ಗೆ ಕಾಸು ಕೊಡ್ಬೇಡ, ನಡಿಯಪ್ಪ.
ಅಲ್ಲ ಸರ್, ಖರ್ಚಿಗಿರ್ಲಿ ಸರ್.
ಅಯ್ಯ, ನೀನ್ ನಡಿಯಯ್ಯ, ಫಸ್ಟ್ ಟೈಮ್ ಆಯ್ತು, ಹೋಗ ಹೋಗ ಹೋಗ.
ಅಲ್ಲ ಸರ್,
ಜರ್ಕಳಪ್ಪ ರಸಿಕರ ರಾಜ, ಏನು ಹೆದರ್ಕೋಬೇಡಿ, ಎಂಜಾಯ್.
ಹಾಯ್ ಅಕ್ಕ,
Thank you.
ನೀವಿಬ್ರು ಲವರ್ಸಾ?
ಏಯ್ ಆಗ
ನೀನೇ ಹೋಗು.
ಈ ಹುಡುಗನ್ ಕಡೆಯವ್ರು ಯಾರು ಇದ್ರೆ ಕರ್ಕೊಳ್ಳಿಪ್ಪ. ಇದು ಬಾಳೆಹಣ್ಣು ತಿನ್ನು. ಓಕೆ, thanks ಹೇಳು.
ಕೊಟ್ಟಿರೋದ್ ಕಿತ್ತೋದನ್ನು ಅದಕ್ಕೆ thanks ಬೇರೆ ಕೇಳು.
ಅಲ್ಲ, ಈ ಕಾಲದ ಹುಡುಗರಿಗೆ ಚೂರು ಭಯ ಭಕ್ತಿ ಬೇಡ. ನೀವಿದ್ರಿ ಅಂತ ಸುಮ್ಮನಾದೆ, ಇಲ್ಲಾಂದ್ರೆ ನಂಗೆ ತುಂಬಾ ಕೋಪ ಇಷ್ಟ. ಹಾ, ಈ ಜಾಗ ಸ್ವಲ್ಪ ಇಕ್ಕಟ್ಟಾಗ್ಲಿಲ್ಲ? ನಾನೇ ಅಲ್ಲಿಗೆ ಹೋಗ್ತೀನಿ, ನೀವಿಲ್ಲ ಆರಾಮಾಗಿ ಕೂತ್ಕೊಳ್ಳಿ.
ಮಿನಿಸ್ಟರ್ ಮಗ ಇರ್ಬೇಕು, ಸೀಟ್ ಬದಲಾಯಿಸ್ತಾವನೆ. ಸಾಧ್ಯ, ಹುಡುಗಿನ ಬದಲಾಯಿಸದೇ ಇದ್ರೆ ಸಾಕು.
ಸರಿ.
ಎಲ್ಲ ನೋಡಿ ಇಲ್ಲಿ, ವಸುಮತಿಗೊಂದು ಪ್ರೇಮ ಲೇಖನ ಅಂತೆ. ಹಲೋ ಮೇಡಮ್, ನೋಡಿ.
ವಸುಮತಿಗೊಂದು ಪ್ರೇಮ ಲೇಖನ.
ಹ್ಮ್ ಇದಂಗ್ ಸಿಕ್ತು ನಿಮ್ಗೆ? ಇದು ತುಂಬಾ ಇಂಪಾರ್ಟೆಂಟ್, ತುಂಬಾ thanks. ದೇವ್ರೆ, ಇದನ್ನ ಯಾರು ಕದ್ದು ಓದಿದ್ರೆ ಎಲ್ಲ ಮರ್ತೋಗ್ಬಿಡ್ಲಿ. ಹ್ಮ್.